ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಶಕ್ತಿಯನ್ನು ನಿನ್ನ ಪರವಾಗಿಸಿಕೊಳ್ಳಲು ನೀನು ಕಲಿತು ಬಿಟ್ಟರೆ ನಿನ್ನ ಜೀವನವನ್ನು ನೀನೇ ಬದಲಾಯಿಸಿಕೊಳ್ಳಬಹುದು. ನಿನ್ನಲ್ಲಿರುವ ಶಕ್ತಿಯನ್ನು ನೀನು ಹೇಗೆ ಉಪಯೋಗಿಸುವೆಯೋ ಅದರ ಪ್ರಕಾರವೇ ಜೀವನವು ನಿನಗೆ ತನ್ನ ಶಕ್ತಿಯನ್ನು ನೀಡುತ್ತದೆ. ಜೀವನ ನಿನ್ನ ಮಿತ್ರನಾಗಿ ನಿನಗೆ ಸಹಾಯವನ್ನು ಮಾಡುತ್ತದೆ. ಗುರುವಾಗಿ ನಿನಗೆ ಏನು ಕಲಿಸಬೇಕೋ ಕಲಿಸುತ್ತದೆ. ನಿನ್ನನ್ನು ಸರಿಯಾದ ದಾರಿಯಲ್ಲೇ ನಡೆಸುತ್ತದೆ ಎಂದು ನಂಬು. ಎಲ್ಲ ಸಮಯದಲ್ಲೂ ನಿನ್ನೊಡನೆಯೇ ನಾನಿದ್ದೇನೆ. ನಿನ್ನ ಭೂತಕಾಲದ ಜೀವನವನ್ನು ನೀನು ಪುನಃ ಅನುಭವಿಸಲು ಆಗದಿರಬಹುದು, ಆದರೆ ನಿನ್ನ ಭವಿಷ್ಯದ ಅನುಭವಗಳು ವಿಶೇಷವಾಗಿರುತ್ತವೆ ಎಂದು ದೃಢವಾಗಿ ನಂಬು. ಕಲ್ಪನೆಗಳನ್ನು ಸೃಷ್ಟಿಸಿಕೊಳ್ಳಬೇಕೆಂದರೆ ಒಳ್ಳೆಯದೇ ಆಗುತ್ತದೆ ಎನ್ನುವ ಕಲ್ಪನೆ ಇರಲಿ. ನಿನ್ನ ಕನಸುಗಳು ನಿನ್ನ ಯಶಸ್ಸಾಗಿ, ನಿನ್ನ ಸಮೃದ್ಧಿಯಾಗಿ ಬದಲಾಗುವುದನ್ನು ನೀನು ಇಂದೇ ಕಾಣಬಹುದು. ಪುಣ್ಯವಂತರ ಬಗ್ಗೆ ಯೋಚಿಸಿದಾಗ ಅದುವೂ ನಿನಗೆ ಪುಣ್ಯವನ್ನು ತಂದುಕೊಡುತ್ತದೆ. ನಿನಗೆ ಕಷ್ಟವನ್ನು ನೀಡಿದವರ ಬಗೆಯಲ್ಲ, ನಿನಗೆ ಸಂತೋಷ, ಗೌರವ, ನೆಮ್ಮದಿಯನ್ನು ತರುವವರ ಬಗ್ಗೆ ಯೋಚಿಸು. ಅವರನ್ನು ನಿನ್ನ ಜೀವನದಲ್ಲಿ ತಂದಿದ್ದಕ್ಕೆ ದೇವರಿಗೆ ಕೃತಜ್ಞತೆಯನ್ನು ನೀಡು. ನನ್ನ ಮಗುವೇ, ನಿನ್ನ ದೇವರಿಗೆ ನಿನ್ನಿಂದ ಬೇಕಾಗಿರುವುದೆಲ್ಲ ನಿನ್ನ ಪ್ರಾಮಾಣಿಕತೆ ಮಾತ್ರವೇ. ಅದೇ ನಿನ್ನ ನಿಜವಾದ ಭಕ್ತಿ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.